ಚಿತ್ರ ಓ ಮಲ್ಲಿಗೆ ಹಾಡು ಮಲಗು ಮಲಗು ಚಾರುಲತೆ. ಮಲಗು ಮಲಗು ಚಾರುಲತೆ, ನಿನಗೂ ನೆರಳಿದೆ. ಮಲಗು ಮಲಗು ಚಾರುಲತೆ, ನಿನಗೆ ನಾನು ನನಗೆ ನೀನು, ನಿನಗೆ ನಾನು ನನಗೆ ನೀನು. ಮಲಗು ಮಲಗು ಚಾರುಲತೆ, ನಿನಗೂ ನೆರಳಿದೆ. ಬಾಳ ಪಯಣದ ಹಾದಿಯಲಿ ಅಲ್ಲಲ್ಲಿ ನೂರಾರು ನಿಲ್ದಾಣ, ನೆನಪನ್ನು ಬಿಟ್ಟಾಕು ಪಯಣಿಗರ ಜೊತೆ ಏನೆಲ್ಲ ಸಂಧಾನ. ಬಂಧನ ಸ್ಪಂದನ ತುಡಿತಗಳ ಏಕಾಂಗಿ ತುಂಬಿನ ಎದೆಯೊಳಗೆ. ಮಲಗು ಮಲಗು ಚಾರುಲತೆ, ನಿನಗೂ ನೆರಳಿದೆ. ನೆಕ್ಸ್ಟ್ ಚಿತ್ರ ತುತ್ತಮುತ್ತ ಹಾಡು ತೂಸು ಮಲ್ಲೆ ಬೀಸುಗಾಳಿ. ಬಾಳುವೇನ ಈ ಕಂದನ ಎಡವಿ ದಾರಿಯಲ್ಲಿ ಮೀವೇನ ಈ ಕಂದನ ತೊದಲ ನುಡಿಯೋ ಮಳೆಯಲ್ಲಿ ನನ್ನೆದೆ ತುಂಬೋ ಭಾಗ್ಯ ನೀಡಿ ಬಂದೆ ಬಾಲದೇವತೆ. ತೂಸು ಮೆಲ್ಲ ಬೀಸುಗಾಳಿಯೇ, ತೂಸು ಮೆಲ್ಲ ಬೀಸುಗಾಳಿಯೇ, ಈ ಲಾಲಿ ಸುವಾಲಿ ತುಸು ಮೆಲ್ಲ ಬೀಸುಗಾಳಿಯೇ. ಚಿತ್ರ ಬುಲ್ಬುಲ್ ಹಾಡು ಜಗದಲ್ಲಿ ಹುಚ್ಚರಲ್ಲಿ ನಾನು ಒಬ್ಬ. ಬಾಕೂರುವರೆಗೆ ಸಮಯ ಹಾಗೆ ಜರುಗೆ ಯುಗಾನೇ ಯುಗಾನೇ ಕೊನೆಯಾಗುವರೆಗೆ ಇನ್ನೇಕೆ ಒಲವೇ ನಮಗೆ ಬೇರೆ ಗೂಡುವೆ. ಇರೋಣ ಇರೋಣ ಜೊತೆಯೆಂದು ಹೀಗೆ ಮುಳುಗೋದೆ ಬೇಡಯ್ಯ ರವಿಯೇ ನೀನು ದಯಮಾಡಿ ಬರಬೇಡ ಇರುಳೇ ಇನ್ನು ಜಗದಲ್ಲಿರೋ ಚಳಿ ನಾನು ಒಬ್ಬ, ನಿನಗೆಂತಲೇ ಹುಟ್ಟಿರೋ ನಾನು ಒಬ್ಬ, ನೀ ನನ್ನವಳೆನ್ನುವುದೇ ನನಗೆ ಜಂಬ, ಜೋಪಾನ ಮಾಡಿದೆ ತುಂಬ ತುಂಬ. ಜಗದಲ್ಲಿರೋ ಹುಚ್ಚರಲ್ಲಿ ನಾನು ಒಬ್ಬ, ನಿನಗಂತಲೇ ಹುಟ್ಟಿರೋ ನಾನೇ ಒಬ್ಬ, ನೀ ನನ್ನವಳೆನ್ನುವುದೇ ನನಗೆ ಜಂಬ, ಜೋಪಾನ ಮಾಡಿದೆ ತುಂಬ ತುಂಬ ತುಂಬ. Thank you so much.